ಶುಭೋದಯ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮ್ತೀರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮ್ತೀರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಬೆಳಗಿನ ಒಂದು 7 ಗಂಟೆ ಈಗ. ಸೊ ಈಗ ಜಸ್ಟ್ ಹೊರಗೆ ಬಂದೆ ನೋಡ್ರಿ ನಾನು. ಎಷ್ಟು ಇಬ್ಬನಿ ಬಿದ್ದೈತೆ ಅಂದ್ರೆ ಸಿಕ್ಕಾಪಟ್ಟೆ ಇಬ್ಬನಿ ಬಿದ್ದೈತಿ. ನಿನ್ನೆ ತುಳಸಿ ಮದ್ವೆ ಮಾಡಿದ್ವಿ, ನೋಡಿದ್ರಿ ನೀವು, ಸಿಂಪಲಾಗೆ ಮಾಡಿದ್ವಿ. ಸೊ ಈ ರೀತಿಯಾಗಿ ಐತೆ ನೋಡ್ರಿ. ಯಾಕಂದ್ರೆ ನಿನ್ನೆ ಅಷ್ಟೊಂದು ಇಲ್ಲಿ ಬೆಳಕಿರಲಿಲ್ಲ, ದೀಪಗಳಂತೂ ಒಟ್ಟನ್ನು ಇರಲೇ ಇಲ್ಲ ನೋಡಿದ್ರಿ. ಸೊ ಈ ರೀತಿಯಾಗಿ ಕ್ಲೈಮೇಟ್ ತೋರ್ಸಾತೇನೆ ನಿಮಗೆ ಹೆಂಗಾಗೈತೆ ಅಂತ ಹೇಳಿ ನೋಡ್ರಿ. ಎಷ್ಟೊಂದು ಇಬ್ಬನಿ ಬಿದ್ದೈತ್ರಿ ಸ್ನೇಹಿತರೆ. ಇವತ್ತೇನು ಬಿಸಿಲು ಭಾಳ ಐತೋ ಗೊತ್ತಿಲ್ಲ, ಯಾಕಂದ್ರೆ ಇಬ್ಬನಿ ಬಿದ್ದರೆ ಜಾಸ್ತಿ ಬಿಸಿಲು ಇರ್ತೈತೆ ಅಂತಾರೆ. ಆದರೆ ಈಗ ಸದ್ಯಕ್ಕಂತೂ ಒಂದು 15 ದಿವಸ ಹತ್ತು ಬಿಸಿಲೇ ನೋಡಿಲ್ಲ ಅನ್ಬೋದು ನಾವು. ಸಿಕ್ಕಾಪಟ್ಟೆ ಗಾಳಿ, ಸಿಕ್ಕಾಪಟ್ಟೆ ಒಂಥರ ಮೋಡ ವಾತಾವರಣ ಇತ್ತು. ಆದರೆ ಇವತ್ತಿನ ಈ ಒಂದು ಇಬ್ಬನಿ ವಾತಾವರಣ ನೋಡಿದ್ರೆ ಭಾಳ ಬಿಸಿಲು ಬರ್ತೈತೆ ಅಂದ್ಕೊಂಡೆ ನಾನು. ನೋಡ್ತಾ ಇದ್ದಾರಲ್ಲ. ಸೊ ಬ್ಯಾಕ್ ಕ್ಯಾಮ್ರಾಯಿಂದನೂ ತೋರಿಸ್ತೀನಿ ನೋಡ್ರಿ. ನೋಡ್ರಿ ಯಾವ ರೀತಿ ಕಾಣತೈತಿ ಅಂದ್ರೆ ಇಲ್ಲೇನು ಇಲ್ಲೇ ಇಲ್ಲೇನೋ ಅನ್ನೋ ಹಂಗೆ ಕಾಣ್ಸಕತೈತಿ ಈಗ. ಒಂದೇನು ಮನೆ ಗಿಡ ಏನು ಕಾಣುವಲ್ಲು ಅಲ್ಲಿ, ಎಷ್ಟೊಂದು ಐತಿ ನೋಡ್ರಿ. ನೋಡ್ರಿ ಎಷ್ಟೈತಿ ಇಬ್ಬನಿ. ಸೊ ಈ ಸೈಡನ್ನು ಹಂಗೆ, ಮತ್ತು ಥಂಡಿನೂ ಹಂಗೆ ಐತ್ರಿ. ಇಬ್ಬನಿ ಇರೋದಕ್ಕೆ ಥಂಡಿ ಭಾಳ ಐತಿ. ಮತ್ತು ನನಗೆ ಸ್ವಲ್ಪ ಈ ಒಂದು ಕ್ಲೈಮೇಟಿಗೆ ಆಗಿರ್ಬೋದು, ಸ್ವಲ್ಪ ನಿನ್ನೆಲ್ಲ ಊರಿಗದು ಹೋಗಿ ಬಂದ್ವಲ್ಲ, ಅದರದ್ದು ಡಸ್ಟ್ ಅಲರ್ಜಿನೂ ಐತೇನು ಗೊತ್ತಿಲ್ಲ, ಒಂಥರ ಗಂಟ್ಲ ಕಟ್ಟದಂಗೆ ಆಗ್ಬಿಟ್ಟೈತಿ. ನನ್ನ ಧ್ವನಿ ಕೇಳಿದ್ರೆ ಗೊತ್ತಾಗ್ತಾ ಇರ್ಬೋದು ನಿಮಗೆ, ಸ್ವಲ್ಪ ವ್ಯತ್ಯಾಸ ಆಗೈತಿ. ಈ ರೀತಿಯಾಗಿ ನೋಡ್ರಿ. ಈಗ ಎದ್ದು ಫ್ರೆಶ್ ಅಪ್ ಆಗಿ ಏನು ಮಾಡೀನಪ್ಪ ಅಂದ್ರೆ ಹಾಲು ಮತ್ತು ಚಹಾ ಎರಡು ಒಲೆ ಮ್ಯಾಗ ಇಟ್ಟು ಬಂದೀನಿ. ಮೊದಲ ಈ ಒಂದು ಕ್ಲೈಮೇಟಿಗೆ ಸ್ವಲ್ಪ ಬಿಸಿ ಬಿಸಿ ಚಹಾ ಕುಡಿಬೇಕು ಅನಿಸ್ತೈತಿ. ಅದ್ರಾಗ ನನಗೆ ಸ್ವಲ್ಪ ಗಂಟ್ಲು ಹಿಡ್ದಂಗೆ ಆಗೈತಲ್ರಿ, ವಿಪರೀತ ತಲೆನೋವು ಸಾತೈತಿ. ಅದಕ್ಕೆ ಒಂಚೂರು ಹಸಿ ಶುಂಠಿ ಹಾಕಿ ಚಹಾ ಮಾಡಕ್ಕೆ ಇಟ್ಟು ಬಂದೀನಿ. ಒಂದು ಸ್ವಲ್ಪ ಬಿಸಿ ಚಹಾ ಕುಡಿದ್ರೆ ಗಂಟ್ಲು ಸರಳ ಆಗ್ತೈತೇನೋ ಅಂಥೇಳಿ ಆರಾಮ ಅನಿಸ್ತೈತಿ, ತಲೆನೋವು ಸಾತೈತಿ ಹಿಂಗಂಥೇಳಿ ನೋಡೋಣಂತ ಸ್ನೇಹಿತರೆ. ಇವತ್ತು ಸೋಮವಾರ, ಇವತ್ತಿನ ದಿವಸ ಹೆಂಗೆಲ್ಲ ಕಳೀತೈತಿ, ಏನೆಲ್ಲ ಆಗ್ತೈತಿ ಇವತ್ತಿನ ನನ್ನ ರುಟೀನ್ ಒಳಗೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ನೀವು ಮಾತ್ರ ವಿಡಿಯೋನ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಮತ್ತೆ ಸಿಗ್ತೀನಂತ.
ಸ್ನೇಹಿತರೆ ನೋಡ್ರಿ, ಚಿತ್ರಾನ್ನ ಇವತ್ತು ಒಣ ಖಾರ ಪುಡಿ ಹಾಕಿ ಚಿತ್ರಾನ್ನ. ಇದು ಆ್ಯಕ್ಚುಲಿ ರಾತ್ರಿದ ರೈಸ್ ರೀ. ಯಾಕಂದ್ರೆ ನಿನ್ನೆ ಕಾಕ ಅಲ್ಲೇ ಅವ್ರ ಮನ್ಯಾಗ ಊಟ ಮಾಡಿ ಬಂದ್ರೆ ರೈಸು ಮಜ್ಜಿಗೆ ಸಾಂಬಾರು ಅಷ್ಟೇ ಮಾಡಿದ್ವಿ ನಾವು ನಿನ್ನೆ. ಸೊ ರೈಸ್ ಅಷ್ಟೇ ಅಂಥೇಳಿ ಸ್ವಲ್ಪ ಕ್ವಾಂಟಿಟಿ ರೈಸ್ನು ಜಾಸ್ತಿ ಮಾಡಿದ್ವಿ, ಚಪಾತಿ ರೊಟ್ಟಿ ಮಾಡಿಲ್ಲ ಅಂಥೇಳಿ. ಕಾಕಾನು ಅಲ್ಲಿ ಉಂಡು ಬಂದ್ರೆ ಹಿಂಗಾಗಿ ರೈಸ್ ಉಳಿದ್ಬಿಟ್ಟೈತಿ. ಈಗ ನಾಷ್ಟಕ್ಕೆ ಇದನ್ನ ನೋಡ್ರಿ ಚಿತ್ರಾನ್ನ ಮಾಡೀನಿ, ರಾತ್ರಿ ಅನ್ನನ ಇದನ್ನ ನಾಷ್ಟ ಮಾಡ್ಕೊಳ್ತೀವಿ ಈಗ ಕಾವೇರಿ ನಾನು.
ಈಗ ಇಬ್ಬರಿಗೆ ನಾಷ್ಟ ಆಗಿ ಮಧ್ಯಾಹ್ನಕ್ಕೂ ನನಗೆ ಊಟಕ್ಕಾಗುವಷ್ಟು ಐತೆ ನೋಡ್ರಿ, ಅಷ್ಟು ತಗೊಂಡು ರೈಸ್ ಉಳ್ದೈತಿ.
ಬಾಕ್ಸಿಗೆ ಬಿಸಿ ರೈಸ್ ಮಾಡಿ ಚಿತ್ರಾನ್ನ ಮಾಡಿ. ಸೊ ನೋಡ್ರಿ, ಇದು ಆಕಿ ಬಾಕ್ಸಿಗೆ ಇದು ನಮಗೆ ಟಿಫನಿಗೆ. ತನು ಮತ್ತು ಕಾಕ ಎದ್ದು ಹೋದ್ರು. ಈಗ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟ್ ಆಯ್ತು, ಹಾಕಿದ್ದು ವಿಡಿಯೋ ತೊಗೊಳ್ಳಿಲ್ಲ. ಜಳಕ ಗಿಳಕ ಮಾಡೇ ಹೋದ್ಲಿ ಇವತ್ತು ಕಾವೇರಿ. ಅರ್ಜೆಂಟ್ನಾಗ ಮತ್ತು ಆಕಿಗೂ ಜಳಕ ಹಾಕಿದ್ಲು. ಬಿಸ್ಕಿಟು ಚಾ ತಿಂದ್ಲ, ಮುಗೀತು ಅಷ್ಟೇ ಹಾಕಿದ. ಟಿಫನಿಗೆ ಏನಾರ ಮಾಡಿ ಹೋಗಿರ್ತಾರೆ, ಅದನ್ನು ಹಾಕ್ಕೊಂಡು ಸ್ಕೂಲಿಗೆ ಹೋಗ್ಬಿಡ್ತಾಳೆ ಆಕಿ. ಸೊ ಕಾವೇರಿನೂ ರೆಡಿ ಆಗತ್ತಾಳ, ರೆಡಿಯಾಗಿ ಬಂದು ಪೂಜೆ ಮಾಡ್ತಾಳೆ. ನೋಡ್ತಾ ಇರ್ಬೋದು, ನಿನ್ನೆದ ತುಳಸಿ ಮದ್ವಿದ್ರಿ ಇದೆಲ್ಲ. ನೆಲ್ಲಿಕಾಯಿ ಆರತಿ ಹಾಗೇನ ಮತ್ತು ಅನ್ನದು ಇಟ್ಟಿದ್ವಿ. ರಾತ್ರಿ ಎಲ್ಲ ತಂದು ಹಂಗೆ ಇಟ್ವಿ ಒಳಗಡೆ. ಈಗ ತೆಗೆದು ಪೂಜೆ ಮಾಡ್ತಾಳೆ ನೋಡ್ರಿ. ನಾನು ಹೂ ತಂದಿಲ್ಲ, ಇನ್ನು ಹೂ ಹರ್ಕೊಂಬರ್ಬೇಕು. ಸೊ ಹೂ ಹರ್ಕೊಂಬರೋಣ, ಹೂವಿನ ಬುಟ್ಟಿ.
ಕಸ ಎಷ್ಟಾಗೈತೆ ನೋಡ್ರಿ. ಮತ್ತೆ ಕಸ ಮನೇಲಿ ತೆಗ್ದಿದ್ದೆಲ್ಲ ಮತ್ತೆ ಎಷ್ಟೊಂದು ಕಸ ಆಗೈತಿ. ಎಲ್ಲೇ ಬುಟ್ಟಿ ಇಡೋಣ ನೋಡ್ರಿ. ಮಲ್ಲಿಗೆ ಹೂವು ಒಂದಾಗೈತಿ. ಇಲ್ಲೇ ಗುಲಾಬಿ ದಾಸವಾಳ.
ಇಲ್ಲಿ ಒಂದು. ತೂಕ.
ಸ್ನೇಹಿತರೆ, ಸ್ವಲ್ಪ ಎಲ್ಲ ಮೆಸ್ಸಿ ಆಗಿಬಿಟ್ಟೈತೆ ಕಾವೇರಿ ಕಬರ್ಡ್. ಯಾಕಂದ್ರೆ ಇದೇ ಈಸಿ ಆಗಾಕತ್ತೈತೆ ಅಂತ ಹೇಳಿ ಎಲ್ಲ ಇದ್ರಾಗ ಇಡಾಕತ್ಬಿಟ್ಟಿದ್ವಿ ನಾವು. ನನ್ನೂನು ಅಕ್ಕಿನೂ ಏನು ಇರ್ತಾವೆಲ್ಲ ಇದ್ರೊಳಗರ. ಹಿಂಗಾಗಿ ನೋಡುವಂಗ ಇರಲಿಲ್ಲ ರೀ ಅದು. ಅದಕ್ಕೋಸ್ಕರ ಸ್ವಲ್ಪ ಕ್ಲೀನ್ ಮಾಡಿದೆ, ಜೋಡಿಸಿದೆ ಅಷ್ಟೇ. ನೋಡ್ತಾ ಇರ್ಬೋದು ಎಲ್ಲ ಇವು ಬ್ಯಾಗ್ಸ್, ಅಕ್ಕಿ ಬ್ಯಾಗ್ಸ್, ನನ್ನ ಬ್ಯಾಗ್ಸ್ ಎಲ್ಲ ಒಂದು ಕಡೆ ಮಾಡಿಬಿಟ್ಟೀನಿ. ಇದ್ರಾಗೆಲ್ಲ ಅಕ್ಕಿವು ಸಾರಿ ಬ್ಲೌಸ್ ಅದಾವ್ರಿ. ಸೊ ಅದ್ರ ಮ್ಯಾಲೆ ಇಟ್ಟೀನಿ, ರೇಯರ್ ಎಲ್ಲ ತೊಗೊಳೋದಂತ. ಸೊ ಈ ರೀತಿಯಾಗಿ ಇದ್ದಿದ್ದನ್ನ ಸ್ವಲ್ಪ ನೀಟಾಗಿ ಜೋಡಿಸಿಟ್ಟೀನಿ. ಈ ಇದ್ರೊಳಗೆ ಏನೈತಲ್ರಿ, ಹೊಸ ಸಾರಿ ಅದಾವ ಅದ್ರೊಳಗೆ. ಹಾಕಿದ ಒಂದು ಲೆಹೆಂಗಾ ಮತ್ತು ಹೊಸ ಸಾರಿಗಳದಾವು. ಇದ್ರೊಳಗೂ ಅಷ್ಟೇನೆ ಗಿಫ್ಟಿಂಗ್ ಪರ್ಪಸ್ ಸಾರಿ ರೀ, ನಮಗೆ ಕೊಟ್ಟಿರ್ತಾರಲ್ಲ ಗಿಫ್ಟ್. ಸೊ ಆ ಥರದ್ದು ಮತ್ತು ಬ್ಲೌಸ್ ಪೀಸ್ ಎಲ್ಲನೂ ಇದ್ರೊಳಗೆ ಒಂದು ಬ್ಯಾಗ್ ಮಾಡಿ ಇಟ್ಬಿಟ್ಟಿನಿ. ನಮಗೂ ಯಾರಿಗಾರ ಗಿಫ್ಟ್ ಕೊಡೋಕೆ ಪಟ್ಟಂತ ತಕ್ಕೋಬೋದು ಅಂತ ಹೇಳಿ, ಒಂದ್ರದಾಗ ಇತ್ತಂದ್ರೆ ನಾವು ಪಟ್ಟಂತ ತಕ್ಕೋಬೋದಂತ. ಸೊ ಎಲ್ಲನೂ ಇದ್ರೊಳಗೆ ಒಂದ್ರದಾಗ ಹಾಕಿ ಆಕಿ ಟ್ರಿಜರಿ ಒಳಗನ ಶಿಫ್ಟ್ ಮಾಡಿದೆ. ನನ್ನ ಟ್ರಿಜರಿ ಒಳಗೆ ಇತ್ತು ಆ್ಯಕ್ಚುಲಿ ಇದು, ಇಲ್ಲೇ ಶಿಫ್ಟ್ ಮಾಡಿದೆ ಇದನ್ನು. ಸೊ ಆಕಿ ಸಾರೀಸ್ ಡ್ರೆಸ್ಸಸ್ ಎಲ್ಲ ಎಲ್ಲದಾವ. ಆಮೇಲೆ ಇಷ್ಟೊಂದು ಸೂರ ಹೊನ್ಸಿದೆ ನೋಡ್ರಿ. ಭಾಳ ಅಂದ್ರೆ ಭಾಳ ಇದಾಗ್ಬಿಟ್ಟಿತ್ತು. ಹೇಳ್ದ ಹಾಗೆ ಈಗ ಇಲ್ಲೇ ನಿಯರ್ ಆಗೈತಲ್ಲ, ಪಟ್ ಅಂತ ತೆಗ್ಯಾಕೆ ಬರ್ತೈತೆ ಅಂತ ಎಲ್ಲ ಇದ್ರಾಗ ಹಿಡಿದಾಗ್ಬಿಟ್ಟೈತೆ. ಅದಕ್ಕೋಸ್ಕರ ನೋಡೋಂಗಿರ್ಲಿಲ್ಲ ಅದು. ಇದನ್ನು ಜೋಡಿಸ್ಕೊಂಡೆ. ಮತ್ತು ಇಲ್ಲೇ ನೋಡ್ರಿ ಜೋಡ್ಸೋರಾಗ ಇಷ್ಟೊಂದು ಇದಾಗೈತಿ ಈಗ. ಮತ್ತೀಗ ನನ್ನ ಟ್ರೆಜರಿ ಹಾಲತ್ತು ತೋರಿಸ್ತೀನಿ ನಿಮ್ಗೆ. ಅದು ಏನು ನೋಡ್ರಿ, ಇಲ್ಲಿ ನೋಡ್ರಿ ಎಲ್ಲ ಡ್ರೆಸ್ಸಸ್ ಇವು. ಬೇಕಾದಾಗ ದುಪ್ಪಟ್ಟ ಸಿಕ್ಕರೆ ಬಾಟಮ್ ಸಿಗಂಗಿಲ್ಲ, ದುಪ್ಪಟ್ಟ ಬಾಟಮ್ ಸಿಕ್ಕರೆ ಅದ್ರದ್ದು ಟಾಪ್ ಅಥವಾ ಕುರ್ತಿ ಸಿಗಂಗಿಲ್ಲ. ಹಂಗಾಗೈತಿ ಹಾಲತ್ತೀಗ. ಇವನು ಕೂಡ ಒಂಚೂರು ಅಂದ್ರೆ ಬಟ್ಟಿ ಭಾಳ ಆಗ್ಯಾವ್ರಿ, ಬಟ್ಟಿ ಭಾಳ ಆಗ್ಯಾವ, ಒಟ್ಟು ಸ್ಪೇಸ್ ಸಾಲಾಕತ್ತಿಲ್ಲ. ಅದಕ್ಕೋಸ್ಕರ ಎಷ್ಟು ಸಾಧ್ಯ ಅಷ್ಟು ಕಾವೇರಿ ಇದಕ್ಕೆ ಶಿಫ್ಟ್ ಮಾಡಿದೆ ಇದಕ್ಕೆ. ಸೊ ಇದ್ರೊಳಗೆ ಒಂದಿಷ್ಟು ಇದು ಬಿಡಲಿ ಅಂತ ಹೇಳಿ ನೀಟಾಗೆ. ಇಲ್ಲೇನೈತಿ ಉಳ್ದಿದ್ವೆಲ್ಲ ಜೋಡಿಸ್ತೇನೆ ರೀ.
ನೋಡ್ರಿ ಈ ರೀತಿ ಐತಿ. ಜೋಡಿಸಿದ ಮೇಲೆ ತೋರಿಸ್ತೀನಂತ ಮತ್ತೆ. ಈ ಒಂದಿಷ್ಟು ಹಂಗೆ ಕ್ಯಾರಿ ಬ್ಯಾಗ್ಸ್ ಅದು ಈ ಕಡೆ ಸೈಡಿಗೆ ಇಟ್ಟಿರ್ತೀನಿ, ಯಾವಾಗಾರ ಬೇಕಾಗ್ತಾವೆ. ಮತ್ತು ಇವು ಗಿಫ್ಟ್ ರ್ಯಾಪ್ ಬಿಚ್ಚಿಟ್ಟಿರ್ತೀನಿ, ಯಾರಿಗಾರ ಗಿಫ್ಟ್ ಕೊಡೋ ಮುಂದೆ ನಾವು ಕೂಡ ಅದನ್ನು ರ್ಯಾಪ್ ಮಾಡ್ಬೋದು. ಕವರ್ ನೀಟಾಗಿ ತೆಗೆದು ಇಟ್ಟಿದ್ವು ಅದಾವು ಒಂದಿಷ್ಟು ಕ್ಯಾರಿ ಬ್ಯಾಗ್ಸು. ಇಲ್ಲಿನೂ ಒಂದು ಸ್ವಲ್ಪ ಕ್ಯಾರಿ ಬ್ಯಾಗು, ಕೈ ಚೀಲ ಬೇಕಾಕವ್ರಿ ಇವು ಎಮರ್ಜೆನ್ಸಿಗೆ <laughs> ಪಟ್ ಅಂತ ಕೈಗೆ ಸಿಗೋಂಗೆ ಇಲ್ಲೇ ಇಟ್ಕೊಂಡಿರ್ತೀನಿ ನಾನು. ಸೊ ಈ ರೀತಿಯಾಗಿ ನೋಡ್ರಿ. ಮತ್ತು ಮೊನ್ನೆ ಹೊಸ ನೈಟಿ ಕಟ್ ಮಾಡಿಸಿದೆ, ಅದ್ರ ಎಲ್ಲ ಈ ರೀತಿ ನಾನು ಟೈಲರ್ ಕಡೆ ಹೇಳಿ ಈ ರೀತಿ ಕಸಿ ಮಾಡಿಸಿರ್ತೀನಿ ರೀ. ಬಾಟಮಿಗಾಗಿರ್ಬೋದು, ಇಲ್ಲ ಅಂದ್ರೆ ಸಾರಿ ಪೇಟಿಕೋಟಿಗಾಗಿರ್ಬೋದು, ಚಲೋ ಅನ್ನಿಸ್ತಾವೆ ಇವ. ಹಿಂಗಾಗಿ ಇವನ್ನ ಈ ರೀತಿ ಮಾಡಿಸಿ ಇಟ್ಕೊಂಡಿರ್ತೀನಿ ನಾನು. ಇದನ್ನು ಯೂಸ್ ಮಾಡ್ತೀನಿ ರೀ ನಾನು ಸಾರಿ ಪೇಟಿಕೋಟಿಗೆ ಮತ್ತು ಚೂಡಿದಾರ್ ಬಾಟಮಿಗೆ ಅದು ಆತು ಎಕ್ಸ್ಟ್ರಾ ಬೇಕಾದ್ರೆ. ಸೊ ನೋಡ್ರಿ, ಇದ್ರೊಳಗೆ ನನ್ನ ಸಾರಿ ಇದಾವೆ, ಬೆರಳೆಣಿಕೆ ಸಾರಿಗಳಂತನೇ ಹೇಳ್ಬೋದು. ಯಾಕಂದ್ರೆ ಸಾಕಷ್ಟು ಇದ್ದು ಎಲ್ಲ ಮಕ್ಳಿಗೆ ಕೊಟ್ಟೆ ನಾನು. ಒಂದಿಷ್ಟು ಇಷ್ಟ ಇಟ್ಟೀನಿ ಇದ್ರಾಗ. ಕೆಲವೊಂದಿಷ್ಟು ಮೆಮೊರೇಬಲ್ ಸಾರೀಸ್ ಅದಾವಲ್ಲ ಅವನ್ನಷ್ಟ ಇಟ್ಕೊಂಡಿದ್ದೀನಿ ನಾನು. ಯಾಕಂದ್ರೆ ನಾ ಜಾಸ್ತಿ ಹಾಕೋದಿಲ್ಲಲ್ರಿ ಸಾರಿ, ಹಿಂಗಾಗಿ ಉಳ್ದಿದ್ದೆಲ್ಲ ಡ್ರೆಸ್ ರೀ. ಅದ್ರಾಗ ಒಂಚೂರು ಹಳೆವು ಭಾಳ ಅದಾವ, ಅವನ್ನೆಲ್ಲ ತೆಗೆದು ಈಗ ಯಾವ ವೇರ್ ಮಾಡ್ತೀನಿ ಅವನ್ನಷ್ಟನ್ನ ಇಟ್ಕೊಂಡು ನೀಟಾಗಿ ಜೋಡಿಸ್ಕೋತೀನಿ. ಸೊ ಅದಕ್ಕೋಸ್ಕರ ಈ ರೀತಿ ಆಗೈತಿ. ಎಲ್ಲನೂ ಇದನ್ನು ಕ್ಲೀನ್ ಮಾಡ್ಕೊಂಬಿಡೋಣ್ರಿ ಸ್ನೇಹಿತರೆ. ಕಾವೇರಿ ಅಂತೂ ಡ್ಯೂಟಿಗೆ ಹೋದ್ಲ. ಟಿಫನ್ ಮಾಡ್ಕೊಂಡ್ವಿ, ಚಿತ್ರಾನ್ನ ಐತೆ, ಚಿತ್ರಾನ್ನ ತಿನ್ಕೊಂಡು ಚಹಾ ಕುಡ್ದೆ. ಆಮ್ಯಾಗ ನಾನು ಇದನ್ನು ಸ್ವಲ್ಪ ಮಾಡ್ಕೊಂಡೆ ಬಿಟ್ರೆ ಆಯಿತು ಅಂತ. ಮತ್ತು ಈ ಬ್ಯಾಗ್ ಹಾಳಾಗೈತಿ, ಸಾಕಷ್ಟು ದಿವ್ಸ ನೋಡಿರಿ ನಂದು ಎಲ್ಲ ಹಾಳಾಗೈತಿ. ಇದು ಹಾಳಾಗಿದ್ದಕ್ಕೆ ಒಂದು ವೆನಿಟಿ ಬ್ಯಾಗುನೂ ಇಲ್ಲ ಈಗ ಸದ್ಯಕ್ಕೆ ನನಗೆ. ಅದ ಸಣ್ಣದಾಗ್ಬಿಟ್ಟೈತಿ, ಅದ್ರೊಳಗೆ ಏನು ಥಿಂಗ್ಸ್ ಇಡೋಕ್ಕಾಗಂಗಿಲ್ಲ. ಮಕ್ಕಳು ಮರಿ ಕಟ್ಕೊಂಡು ಹೋದ್ರೆ ನನ್ನ ಬ್ಯಾಗ್ನಾಗ ಎಲ್ಲ ಇಟ್ಕೊಂಡು ಹೋಗ್ಬೇಕಾಕೈತಿ. ಅವ್ರಿಗೊಂದು ಚೂರು ಬಿಸ್ಕೆಟು, ನೀರಿನ ಬಾಟ್ಲು, ಚಾಕ್ಲೇಟ್ಸು, ಈ ಥರ ಎಲ್ಲ ನ್ಯಾಪ್ಕಿನ್ಸು. ಆ ಸಣ್ಣ ಬ್ಯಾಗ್ನಾಗ ಏನು ಹಿಡ್ಸಂಗೇನ ಇಲ್ಲ. ತಗೋಬೇಕಂದ್ರೆ ಆಗವಲ್ತು. ಒಂದು ದೊಡ್ಡದು ವೆನಿಟಿ ಬ್ಯಾಗ್ ತಗೋಬೇಕಾಗೈತೆ ನಾನು, ತಗೋಬೇಕಂದ್ರೆ ಆಗವಲ್ತು. ಇದು ಐತಿ ಕಾಟನ್ ಅದ, ಬಟ್ ಕಲರ್ ಎಲ್ಲ ಭಾಳ ಡಲ್ ಐತ್ರಿ ಇದು. ಹಿಂಗಾಗಿ ಸರಿ ಅನ್ಸಂಗಿಲ್ಲ ಡ್ರೆಸ್ಸಸ್ ಮೇಲೆ ಅದು ಅಂತ ಹೇಳಿ ಇಲ್ಲೇ ಸಣ್ಣ ಪುಟ್ಟ ಬ್ಯಾಂಕಿಗೆ ಅದು ಹೋದ್ರೆ ಒಯ್ದಿರ್ತೀನಿ. ಅದ್ರದ್ದು ಬ್ಯಾಂಕಿನ ಪಾಸ್ಬುಕ್ ಅವು ಇವು ಇರ್ತಾವಲ್ಲ, ಹಿಂಗಾಗಿ ಇಟ್ಕೊಂಡು ಒಯ್ದಿರ್ತೀನಿ. ಬಟ್ ಹೊರಗಡೆ ಎಲ್ಲಾರ ಹೋದಾಗ ಒಂದು ದೊಡ್ಡ ತೊಗೋಬೇಕಾಗೈತ್ರಿ. ಇದು ಹೋದ್ಮೇಲೆ ಬ್ಯಾಗ ತೊಗೋಕಾಗವಲ್ತ, ವೆನಿಟಿ ಬ್ಯಾಗ ಯಾವಾಗ ಆಕೈತಿ ನೋಡ್ತೀನಿ. ಬಟ್ ಒಂದು ತೊಗೋಬೇಕಾಗೈತಿ ಬ್ಯಾಗ್. ಸೊ ಈ ರೀತಿಯಾಗಿ ಇದೊಂದು ಸ್ವಲ್ಪ ಜೋಡಿಸ್ಕೊಂಬಿಡೋಣ್ರಿ ಸ್ನೇಹಿತರೆ. ಜೋಡಿಸ್ಕೊಂಡ್ಮೇಲೆ ಸಿಗ್ತೀನಂತ.
ನೋಡ್ರಿ ಸ್ನೇಹಿತರೆ, ಎಲ್ಲ ಕಬರ್ಡ್ ಅಂತೂ ಜೋಡಿಸಿದೆ. ನಂದು ಹೆಂಗಾಗ್ಯದ ಅಂದ್ರೆ ಗ್ರ್ಯಾಂಡ್ ಯಾವುದಾದ್ರೂ ಫಂಕ್ಷನ್ನು, ಮದುವೆ ಇಂಥಲ್ಲೆಲ್ಲ ಹೋಗೋಕೆ ಡ್ರೆಸ್ಸಸ್ ಕಡಿಮೆ ಅದಾವು. ಒಂದು 3 ಅಥವಾ 4 ಡ್ರೆಸ್ ಇರ್ಬೋದು ಅಷ್ಟೇ. ಉಳ್ದಂತೆ ಸಣ್ಣ ಪುಟ್ಟ ಎಲ್ಲರ ಮಾರ್ಕೆಟ್ಗೆ, ಬ್ಯಾಂಕಿಗೆ, ಒಟ್ಟು ಅಂಥವೆಲ್ಲ ಡ್ರೆಸ್ಸಸ್ ಜಾಸ್ತಿ ಅದಾವ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನೋಡ್ರಿ ಎಲ್ಲನೂ ಇದ್ದಿದ್ದಷ್ಟೂ
ಅದ್ರೊಳಗೆ ಭಾಳ ಹಳೇವಿದ್ದಿದ್ವು, ಅವನ್ನೆಲ್ಲ ತೆಗೆದ್ಬಿಟ್ಟೆ. ಯಾವ ಚಲೋ ಅದಾವೋ ಅವಷ್ಟನ್ನ ನಾನೀಗ ನೀಟಾಗಿ ಜೋಡಿಸಿ ಇಟ್ಕೊಂಡೆ, ಈ ರೀತಿ ಹೊಂದಿಸ್ಕೊಂಡೆ ನೋಡ್ರಿ ಈ ಒಂದು ಕಬರ್ಡ್ನ ಅಂತ ಹೇಳ್ಬೋದು. ಒಟ್ಟು ಎರಡೂ ಕಬರ್ಡ್ ಕ್ಲೀನ್ ಆದವಪ್ಪ ಇವತ್ತು. ಈ ಕೆಲಸ ಆಯಿತು. ಈ ಕೆಲಸ ಆದಮೇಲೆ ಏನೈತಲ್ರಿ ಸ್ನೇಹಿತರೆ, ಸೋಮವಾರ ದಿವಸ ಅಷ್ಟು ಕಬರ್ಡೆಲ್ಲ ಕ್ಲೀನ್ ಮಾಡಿದೆ. ಇನ್ನೊಂದು ಸ್ವಲ್ಪ ಎಲ್ಲ ಅಂದ್ರೆ ನನ್ನವೆಲ್ಲ ಹಳೆ ಡ್ರೆಸ್ಸಸ್ ಎಲ್ಲ ತೆಗೆದು ಎತ್ತಿಟ್ಟಿದ್ದೆ, ಅವನ್ನೆಲ್ಲ ಜೋಡಿಸೋದು ಮಾಡೋದು ಎಲ್ಲ ಇತ್ತು. ಅಷ್ಟ್ರೊಳಗೆ ಅಂದ್ರೆ ನನಗೆ ವಿಪರೀತ ತಲೆನೋವು, ಜ್ವರ ಎಲ್ಲ ಬಂದು ಸುಮ್ಮನೆ ಮಲ್ಕೊಂಬಿಟ್ಟೆ ರೀ ಸೋಮವಾರ ದಿವಸ. ಅಂದ್ರೆ ಬೇರೆ ಏನು ಲಾಗ್ ಮಾಡ್ಲೇನೇ ಇಲ್ಲ, ಎಳ್ಳೇನೇ ಇಲ್ಲ ಅಂತ ಹೇಳ್ಬೋದು. ಟ್ಯಾಬ್ಲೆಟ್ ತೊಗೊಂಡು ಸುಮ್ಮನೆ ಮಲ್ಕೊಂಡೆ ಬಿಟ್ಟೆ, ಅಷ್ಟೊಂದು ನನಗೆ ಹುಷಾರು ತಪ್ಪಿತ್ತು. ಆಮೇಲೆ ಏನೈತಿ ನೆಕ್ಸ್ಟ್ ಡೇ ರೀ, ಇದು ಟ್ಯೂಸ್ಡೇ ದಿವಸ ಮಾಮಾರು ನೋಡ್ರಿ, ಇದೇನೈತಲ್ಲ ನೀರಿನ ಟಾಕಿದು ಮುಚ್ಚಳ ಸ್ವಲ್ಪ ಮಳೆಗೆಲ್ಲ ತುಕ್ಕು ಹಿಡ್ದಂಗೆ ಆಗೈತೆ ರೀ, ಜಂಗ್ ತಿನ್ನೋದಂತ ಅಂತೀವಿ ನಮ್ಮ ಕಡೆಗೆ. ಅದಕ್ಕೆ ವೈಟ್ ಸಿಲ್ವರ್ ಕಲರ್ ಪೇಂಟ್ ತೊಗೊಂಡು ಬಂದಿದ್ರು. ಮೊನ್ನೆ ದಿವಸ ಏನು ಉಸುಕದು ತರಕ್ಕೆ ಹೋಗಿದ್ರಲ್ರಿ, ಅವತ್ತು ತೊಗೊಂಡು ಬಂದಿದ್ರು. ಅದಕ್ಕೆ ಇವತ್ತು ಮಧ್ಯಾಹ್ನ ಇತ್ತು ಅವ್ರದ್ದು ಡ್ಯೂಟಿ. ಸೊ ಪಾಪ ಬೆಳಗ್ಗೆನ ಬಂದು ಇದನ್ನೆಲ್ಲ ಪೇಂಟು ಹಚ್ತಾ ಇದ್ದಾರೆ ನೋಡ್ರಿ ಅವರು. ಫಸ್ಟಿಗೆನ ಇದನ್ನ ಮಾಡಿಬಿಡ್ತೀನಿ, ಅಂದ್ರೆ ಇದು ಹೊರಗಡೆ ಇದೈತಿ, ಇದು ಒಣಗಲಿ ಅಂಥೇಳಿ ಫಸ್ಟಿಗೆನ ಬಂದು ಅದೇನೈತಲ್ರಿ ಸಂಪದ ಮುಚ್ಚಳದ್ದು ಅದರದನ್ನ ಪೇಂಟ್ ಮಾಡಾಕತ್ತಾರ ನೋಡ್ರಿ. ಇದಾದ ನಂತರ ನಾವೇನು ವಾಷಿಂಗ್ ಮಷಿನಿಗೆ ಏನು ಕಟ್ಟಿಸೀವಿ ಒಳಗಡೆ ಸ್ಕ್ವೇರಾಗಿ ಏನು ಕಟ್ಸೀವಲ್ಲ, ಅದಕ್ಕೊಂದಿಷ್ಟು ಯಾವುದಾದ್ರೂ ಒಂದು ಬ್ರೌನ್ ಕಲರ್ ಯಾವುದಾದ್ರೂ ಒಂದು ಪೇಂಟ್ ಮಾಡೋಣ, ಇಲ್ಲಾಂದ್ರೆ ಸಿಮೆಂಟ್ ಸರಿ ಕಾಣಂಗಿಲ್ಲ ಒಳಗಡೆ ಅಂಥೇಳಿ ಅದಕ್ಕೂ ಕೂಡ ಬ್ರೌನ್ ಕಲರಲ್ಲೇ ತೊಗೊಂಡು ಬಂದಿದ್ರು. ಸೊ ಇದು ಎಲ್ಲ ಆದ ನಂತರ ಒಳಗಡೆ ಕೂಡ ಪೇಂಟ್ ಮಾಡೋರು ಇದ್ರು ನೋಡ್ರಿ. ಇಲ್ಲೆಲ್ಲ ಇದ್ರದ್ದು ಸಂಪಿನ ಮುಚ್ಚಳಕ್ಕೆಲ್ಲ ಮಾಡಿ ಆದ ನಂತರ ಮಷಿನ್ ಏನೈತಲ್ರಿ ಮೋಟರ್ ಅಂತೀವಲ್ಲ, ಸೊ ಮೋಟರ್ನು ಕೂಡ ಅಷ್ಟೆ ಹೊರಗಡೆ ಇರೋದ್ರಿಂದ ಅದು ಕೂಡ ಜಂಗ್ ಹಿಡ್ದಿತ್ತು, ಅದಕ್ಕೂ ಕೂಡ ಪೇಂಟ್ ಮಾಡಿದರು. ಮತ್ತು ಈ ಒಂದು ಮುಚ್ಚಳದ ಮೇಲೆ ಇದ್ದಂಥದ್ದು ಅದು ಆನ್ಲೈನ್ ತರಿಸ್ಕೊಂಡೆ ನಾನು ಆ್ಯಕ್ಚುಲಿ, ಜಗಲಿ ಮ್ಯಾಗ ಇಡ್ಬೇಕಂತ ಹೇಳಿ, ವುಡನ್ ರೀ ಅದು, ಅದಕ್ಕೂ ಕೂಡ ಮಾಡಿಬಿಡಲಿ, ನೀರದು ಬಿದ್ದರೆ ಕಟ್ಟಿಗೆ ಎಲ್ಲ ಉಬ್ಬಬಾರ್ದು ಅಂತ ಹೇಳಿ ಅದಕ್ಕೂ ಕೂಡ ಪೇಂಟ್ ಮಾಡಿದರು. ಅದನ್ನು ಪೇಂಟ್ ಮಾಡಿ ಲೇಟರ ಮತ್ತು ನಾನು ಸಿಲ್ವರ್ ಕಲರ್ನ ಮಾಡೋದಕ್ಕೆ ಬ್ರೌನ್ ಬೇಡ ಮಾಮ ಅಂದಿದ್ದೆ. ಸೊ ಸಿಲ್ವರನ್ನ ಅದಕ್ಕೂ ಅಡ್ಜಸ್ಟ್ ಮಾಡಿ ಅದಕ್ಕೂ ಪೇಂಟ್ ಮಾಡ್ಯಾರ. ಸೊ ಹೊರಗಡೆದೆಲ್ಲ ಪೇಂಟಿಂಗ್ ಮುಗೀತು. ಅದಾದ ನಂತರ ಒಳಗಡೆದ್ದು ಮಾಡ್ತಾಯಿದ್ರು ನೋಡ್ರಿ. ಅಂದ್ರೆ ಸ್ವಲ್ಪ ಒಂದು 3-4 ದಿವಸ ನೀರೆಲ್ಲ ಹಾಕಿದ್ವಿ ಅದಕ್ಕೆ, ಸ್ವಲ್ಪ ಗಟ್ಟಿಯಾಗೈತಿ. ಮತ್ತು ಇನ್ನೂ ಏನು ಬಿಡೋದು ಬೇಡ ಅಂಥೇಳಿ ಇಲ್ಲಿ ಬ್ರೌನ್ ಕಲರ ಮಾಡಿದ್ರು ನೋಡ್ರಿ. ಯಾವ ಥರ ಇರಲಿ ಅಂಥೇಳಿ ತೊಗೊಂಡು ಬಂದಿದ್ರು ಬ್ರೌನ್ ಕಲರ್. ಸಿಮೆಂಟಿಂದ ಅಷ್ಟೇ ಬಿಟ್ಟು ಅದು ತೀರಾ ಅಸಹ್ಯ ಕಾಣ್ತೈತಿ, ಅದಕ್ಕೆ ಒಂಚೂರು ಮಾಡ್ಕೊಂಬಿಟ್ರೆ ಆತಂಥೇಳಿ ಮಾಡ್ಯಾರ. ಹಸಿ ಐತಿ ಇನ್ನೂ ಇಲ್ಲೇ ಪೇಂಟು.
ಆ ನಂತರ ಅಲ್ಲೊಂದು ಸ್ವಲ್ಪ ಸಿಲಿಂಡ್ರ್ ಇಡ್ಲಿಕ್ಕೆ ಏನು ಮಾಡಿಸಿದ್ವಲ್ಲ, ಅದಕ್ಕೂ ಕೂಡ ಪೇಂಟ್ ಮಾಡಿದ್ರು ರೀ. ಯಾಕಂದ್ರೆ ಅಲ್ಲಿ ಕೂಡ ಸಿಮೆಂಟ್ ಸಿಮೆಂಟ್ ಕಲರ ಕಾಣಿಸ್ತೈತೆ ಅಂತ ಹೇಳಿ. ಮತ್ತು ನಾ ಹೇಳಿದೆ, ಮತ್ತು ಇಷ್ಟೆಲ್ಲ ಮಾಡಿಪ್ಪ, ಇನ್ನೊಂದು ಸ್ವಲ್ಪ ಪೇಂಟ್ ಉಳ್ದ ಬಿಟ್ಟೈತಿ, ಇಲ್ಲೇನು ಹಿಂದಿನ ಡೋರ್ ಕಡೆ ಚೌಕಟ್ಟು ಮತ್ತು ಅದ್ರ ಮುಂದೆ ಸ್ವಲ್ಪ ಸಿಮೆಂಟ್ ನೀರು ನಿಲ್ಲಕತ್ತಿದ್ವು ಅಂತ ಮಾಡಿಸಿದ್ವಲ್ಲ, ಅಲ್ಲಿನೂ ಅದನ್ನು ಹಚ್ಬಿಡು, ಅದು ಕ್ಲಿಯರ್ ಆಗೇ ಬಿಡ್ತೈತಿ. ಡಬ್ಬೆ ಒಳಗೆ ಕಲರ್ ಮಿಕ್ಸ್ ಮಾಡಿದ್ದನ್ನು ಕಲರ್ ಖಾಲಿ ಆಗ್ತೈತಿ, ಆದಷ್ಟು ಹಚ್ಚಿದಂಗೂ ಆಗ್ತೈತೆ ಅಂತ ಹೇಳಿದೆ. ಸರಿ ಬಿಡಂಗಾರ, ಅದಷ್ಟು ಹಚ್ಚಿನ ನಾನು ಕೈಕಾಲು ತೊಗೊಳ್ತೀನಿ ಅಂತಂದರು. ಸೊ ಇಷ್ಟೆಲ್ಲ ಮಾಡ್ರಾಗ ಅವ್ರದ್ದು ಡ್ಯೂಟಿ ಟೈಮ್ ಆಯಿತು, ಹೋದರು ಮಾಮಾರು. ಹೋದಾದ ನಂತರ ನಾನು ಕೂಡ ಬೆಟ್ರ್ ಫೀಲ್ ಆಗಿತ್ತು ಅವತ್ತೊಂಚೂರು. ನೆಕ್ಸ್ಟ್ ಡೇ ಮಧ್ಯಾಹ್ನ ಮೇಲೆ ಸಾಯಂಕಾಲ ಒಂದು ಪಾರ್ಸೆಲ್ ಕಳಿಸೋದಿತ್ತು. ಆ್ಯಕ್ಚುಲಿ 3 ಪಾರ್ಸೆಲ್ ಕಳಿಸೋದಿತ್ತು. ಸೊ ಅದಕ್ಕೆ ಮೇಯ್ನಾಗಿ ಡ್ರೈ ಫ್ರೂಟ್ಸ್ ಲಡ್ಡುನ ಬೇಕಾಗಿತ್ತು 3 ಪಾರ್ಸೆಲಿಗೆ. ಹೀಗಾಗಿ ಡ್ರೈ ಫ್ರೂಟ್ಸ್ ಲಡ್ಡುನ ಪ್ರಿಪೇರ್ ಮಾಡೋಕೆ ಎಲ್ಲನೂ ನಾನಿಲ್ಲೇ ಸೆಟ್ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಯಾವುದೋ ಒಂದು ಐಟಮ್ ಮಾಡೋದಾಗಿರಲಿ, ಮೊದಲನೇ ಈ ರೀತಿ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡಿರ್ತೀನಿ. ಯಾಕಂದ್ರೆ ಮೇಯ್ನಾಗಿ ಕ್ವಾಂಟಿಟಿ ಇಂಪಾರ್ಟೆಂಟ್ ಆಗ್ತೈತಿ, ಅಂದರೆ ನಾವು ಹಾಕುವಂಥ ಮೆಜರ್ಮೆಂಟ್ ಇಂಪಾರ್ಟೆಂಟ್ ಆಗ್ತೈತಿ. ಹೀಗಾಗಿ ಎಲ್ಲನೂ ನೀಟಾಗಿ ಮೆಜರ್ಮೆಂಟ್ ಮಾಡಿ ಒಂದೇ ಕಡೆ ಇಟ್ಕೊಂಡು ಎಲ್ಲ ಸೆಟ್ ಮಾಡಿನೇ ನಾನು ಒಂದು ಸರಿ ಮಾಡೋಕ್ಕೆ ಕೂಡ್ತೀನಿ. ಪದೇ ಪದೇ ಒಂದೊಂದಕ್ಕೆ ಒಂದೊಂದಕ್ಕೆ ಇದನ್ನು ಮಾಡೋಕ್ಕೆ ಹೋಗಂಗಿಲ್ಲ ಸ್ನೇಹಿತರೆ. ಅದರಿಂದ ಏನಾಗ್ತೈತೆ ಅಂದ್ರೆ ನಮ್ಗೆ ಟೈಮು ಭಾಳ ಹೋಗ್ತೈತಿ. ಒಂದು ಸಲ ನಾವು ಟೈಮ್ ತೊಗೊಂಡು ಎಲ್ಲನೂ ನೀಟಾಗಿ ಇಟ್ಕೊಂಡು ಮಾಡೋಕೆ ಕುಂತ್ವಿ ಅಂದ್ರೆ ಹೈಜಿನಿಕ್ಕಾಗಿ ಕ್ವಿಕ್ಕಾಗಿನೂ ಮಾಡ್ಬೋದು, ಟೈಮ್ ಸೇವರ್ ಅಂತ ಹೇಳ್ಬೋದು. ಸೊ ಈ ರೀತಿಯಾಗಿ ಎಲ್ಲನೂ ಸೆಟ್ ಮಾಡಿ ಇಟ್ಕೊಂಡೇನಿ. ಈಗ ಏನು ಮಾಡೋದಪ್ಪ ಅಂದ್ರೆ ಇವನ್ನೆಲ್ಲನೂ ತುಪ್ಪದಾಗ ಮೊದಲು ಫ್ರೈ ಮಾಡ್ಕೋಬೇಕಾಗ್ತೈತಿ. ಫ್ರೈ ಮಾಡಿಕೊಂಡು ಬೆಲ್ಲದ ಆನ ಅಂದ್ರೆ ಒಂದೆಳೆ ಪಾಕ ತೊಗೊಂಡು ಹಾಕಿ ಆದ ನಂತರ ಎಲ್ಲನೂ ಮಿಕ್ಸ್ ಮಾಡಿ ಲಡ್ಡುನ ಮಾಡುವಂಥದ್ದು. ಸೊ ಈ ರೀತಿಯಾಗಿ ಮೇಯ್ನಾಗಿ ಬೆಲ್ಲನ ರೀ ಇದಕ್ಕೆ ಬೆಲ್ಲನೂ ಬೇಡ, ಸ್ವೀಟ್ ಬೇಡ ನಮಗನ್ನೋರಿಗೆ ನಾನು ಹಸಿ ಖರ್ಜೂರನ ಬಳಸಿ ಒಟ್ಟನು ಯಾವುದೇ ಸ್ವೀಟ್ ಇಲ್ಲಾರ್ದಂಗೆ, ಅಂದ್ರೆ ಸಕ್ಕರೆನೂ ಹಾಕಂಗಿಲ್ಲ, ಬೆಲ್ಲನೂ ಹಾಕಂಗಿಲ್ಲ, ಜಸ್ಟ್ ಹಸಿ ಖರ್ಜೂರದೊಳಗೆ ಉಂಡೆನೂ ಕೂಡ ಕಸ್ಟಮೈಸ್ ಮಾಡಿ ಕೊಡ್ತೀನಿ. ಸಾಕಷ್ಟು ಕಸ್ಟಮರಿಗೆ ಕೊಟ್ಟಿದ್ದುಂಟು ಸ್ನೇಹಿತರೆ. ಯಾಕಂದರೆ ಎಲ್ಲರೂ ಹೆಲ್ತ್ ಕಾನ್ಷಿಯಸ್ ಇರ್ತಾರೆ, ಇಲ್ಲ BP ಶುಗರ್ನವ್ರು ಇರ್ತಾರೆ, ಅಂಥವ್ರಿಗೆಲ್ಲನೂ ಆ ರೀತಿಯಾಗಿ ಕಸ್ಟಮೈಸ್ ಮಾಡಿ ಡ್ರೈ ಫ್ರೂಟ್ಸ್ ಲಡ್ಡುನ ಮಾಡಿ ಕೊಟ್ಟೀನಿ. ಡ್ರೈ ಫ್ರೂಟ್ಸ್ ಲಡ್ಡು ಏನಂದ್ರೆ ತುಂಬ ಅಂದ್ರೆ ತುಂಬಾ ಆರೋಗ್ಯಕ್ಕೆ ಒಳ್ಳೇದು ರೀ. ಇದು ಒಂಥರ ಏನಂದ್ರೆ ಪ್ರೋಟೀನ್ ಪ್ಯಾಕ್ ಫುಡ್ ಅಂತ ನಾ ಹೇಳ್ಬೋದು. ಎಲ್ಲ ಇದ್ರೊಳಗೆ ಆರೋಗ್ಯಕ್ಕೆ ಬೇಕಾಗುವಂಥ ಒಳ್ಳೆಯ ಒಂದು ಪದಾರ್ಥಗಳನ್ನೇ ಇರ್ತಾವೆ. ಒಣ ಕೊಬ್ಬರಿ ಆಗಿರ್ಬೋದು, ಮತ್ತು ಒಣ ಖರ್ಜೂರ ಪೌಡರ್ ಆಗಿರ್ಬೋದು, ಬೆಲ್ಲ ಆಗಿರ್ಬೋದು, ಮತ್ತೇನಪ್ಪ ಅಂದ್ರೆ ಎಲ್ಲ ರೀತಿಯ ಡ್ರೈ ಫ್ರೂಟ್ಸ್ ಆಗಿರ್ಬೋದು. ಅದ್ರ ಜೊತೆಗೆ ಅಂಟು, ಆಳ್ವೆ, ಮತ್ತು ಇದನ್ನು ತುಪ್ಪದಲ್ಲೇ ಮಾಡೋದ್ರಿಂದ ತುಂಬಾ ಅಂದರೆ ತುಂಬಾ
ಆರೋಗ್ಯಕ್ಕೆ ಒಳ್ಳೇದಂತ ಹೇಳ್ತೀನಿ. ಹಾಗಾಗಿನೇ ಇದನ್ನು ಏನು ಮಾಡ್ತಾರಂದ್ರೆ ಬಾಣಂತಿಯರಿಗೆ, ಋತುಮತಿಯಾದಂಥ ಹೆಣ್ಣು ಮಕ್ಕಳಿಗೆ ತಪ್ಪದೆ ಈ ಒಂದು ಲಡ್ಡುನ ಕೊಡ್ತಾರೆ ಸ್ನೇಹಿತರೆ. ಯಾಕಂದ್ರೆ ದೇಹ ಗಟ್ಟಿಗೊಳ್ಳಲಿ ಅಂಥೇಳಿ, ಬಲಿಷ್ಠ ಆಗಲಿ, ಅವರಿಗೆ ಶಕ್ತಿ ಬರಲಿ, ಗಟ್ಟಿ ಆಗಲಿ ಅಂತನ ಈ ಒಂದು ಲಡ್ಡುನ ತಪ್ಪದೆ ಕೊಡ್ತಾರೆ. ಮತ್ತು ಈಗಂತೂ ಸಾಕಷ್ಟು ಬಲಹೀನತೆ ಎಲ್ಲರಲ್ಲಿ ಕಾಣಕತ್ತೈತಿ. ಯಾಕಂದರೆ ನಮ್ಮ ಲೈಫ್ ಸ್ಟೈಲ್ ಆಗಿರ್ಬೋದು, ನಾವು ತಿನ್ನುವಂಥ ಫುಡ್ ಆಗಿರ್ಬೋದು, ಎಲ್ಲನೂ ಈಗ ಮೊದಲಿನಂಗೆ ಪರಿಶುದ್ಧ ಇರೋಂಗಿಲ್ಲ ಮತ್ತು ಅಷ್ಟೊಂದು ಪೌಷ್ಟಿಕವಾಗಿಯೂ ಇರೋಂಗಿಲ್ಲ. ಅದಕ್ಕಾಗಿ ಸಾಕಷ್ಟು ಜನರು ಇದನ್ನು ಡ್ರೈ ಫ್ರೂಟ್ಸ್ ಲಡ್ಡುನ ಬೆಳಗ್ಗೆ ತಿನ್ನೋದಕ್ಕೆ, ಅಂದರೆ ಡೈಲಿ ಒಂದು ಲಡ್ಡು ತಿನ್ನುವಂಥ ಒಂದು ರೂಢಿ ಕೂಡ ಮಾಡ್ಕೊಂಡಿದ್ದಾರೆ. ಆರೋಗ್ಯಕ್ಕೆ ತುಂಬಾ ಒಳ್ಳೇದಂತ ಹೇಳಿ. ಸೊ ಅದಕ್ಕೋಸ್ಕರ ಯಾರಿಗೆಲ್ಲ ಸ್ನೇಹಿತರಿಗೆ ಈ ಒಂದು ಲಡ್ಡು ಆರ್ಡ್ರ್ ಕೊಡೋದೈತಿ, ಖಂಡಿತವಾಗ್ಲೂ ಸ್ಕ್ರೀನ್ ಮೇಲೆ ಕಾಣಿಸುವಂಥ ನಂಬರ್ಗೆ ಕಾಲ್ ಆದರೂ ಮಾಡಿರಿ, ಇಲ್ಲ ವಾಟ್ಸಪ್ ಆದರೂ ಮಾಡೋ ಮುಖಾಂತರ ಆರ್ಡ್ರ್ ಮಾಡ್ಬೋದು. ನೀವು ಆರ್ಡ್ರ್ ಕೊಟ್ಟಾದ ನಂತರ ನಿಮ್ಮ ಕ್ವಾಂಟಿಟಿಗೆ ಅನುಗುಣವಾಗಿ ನಾನು ಫ್ರೆಶ್ ಆಗಿ ಪ್ರಿಪೇರ್ ಮಾಡಿ ಒಂದು 3ರಿಂದ 4 ದಿನದಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಬರುವ ಹಾಗೆ ಕಳಿಸ್ಕೊಡ್ತೀನಿ ಸ್ನೇಹಿತರೆ. ಇದ್ರ ಜೊತೆಗೆ ಹಲವಾರು ಹಲವಾರು ಪದಾರ್ಥಗಳನ್ನು ನಾನು ಪ್ರಿಪೇರ್ ಮಾಡ್ತೀನಿ. ಕರ್ಚಿಕಾಯಿ ಆಗಿರ್ಬೋದು, ಶೇಂಗಾ ಹೋಳಿಗೆ ಆಗಿರ್ಬೋದು, ಶೇಂಗಾ ಉಂಡೆ ಆಗಿರ್ಬೋದು, ಹಾಗೇನ ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ಶಂಕರಪಾಳೆ ಎಲ್ಲನೂ ಕೂಡ ಮಾಡ್ತೀನಿ. ಸೊ ನಿಮಗೆ ಯಾವ್ದು ಬೇಕೋ ಅದನ್ನು ನನಗೆ ಕಾಲ್ ಮಾಡಿ ಮುಖಾಂತರ ಆರ್ಡ್ರ್ ಮಾಡಿದರೆ ನಾನು ಫ್ರೆಶ್ ಆಗಿ ಮಾಡಿ ಕಳಿಸ್ಕೊಡ್ತೀನಿ. ಈ ರೀತಿಯಾಗಿ ನೀವು ನನಗೆ ಆರ್ಡ್ರ್ ಕೊಡೋದ್ರಿಂದ ಒಂದು ಸ್ವಾಭಿಮಾನ ಸ್ವತಂತ್ರವಾದ ಬದುಕಿಗೆ, ಒಂದು ಪುಟಾಣಿ ಬಿಸ್ನೆಸ್ಸಿಗೆ ನೀವು ಸಹಾಯ ಮಾಡ್ದಂಗೆ ಆಗ್ತೈತಿ. ಸೊ ಅದಕ್ಕೋಸ್ಕರ ತಪ್ಪದ ನನಗೆ ಆರ್ಡ್ರ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಹಾಗೇನೆ ನೋಡಿರಿ, ಎಲ್ಲನೂ ಆಯಿತು ಅಂದರೆ ತುಪ್ಪದಲ್ಲಿ ಹುರಿದು ಒಂದೆಳೆ ಪಾಕ ಬಂದಾದ ನಂತರ ಮಿಕ್ಸ್ ಮಾಡಿ ನಾನಿಲ್ಲೇ ಲಡ್ಡುನ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಮಸ್ತ್ ಅಂದ್ರೆ ಮಸ್ತಾಗಿ ಬರಾಕತ್ತಾವ ನೋಡ್ರಿ. ಮತ್ತು ಇದ್ರೊಳಗೆ ಫ್ಲೇವರಿಗೆ ಏನೈತಂದ್ರೆ ಒಣ ಶುಂಠಿ ಪೌಡರು, ಏಲಕ್ಕಿ ಪೌಡರು, ಜಾಜಿಕಾಯಿ ಪೌಡರು ಮತ್ತು ಒಂದೆರಡು ಚಿಟಿಕೆ ಉಪ್ಪು ಎಲ್ಲನೂ ಹಾಕಿರ್ತೀವಲ್ಲ. ಆಮೇಲೆ ತುಪ್ಪದಲ್ಲೇ ಫ್ರೈ ಮಾಡೋದ್ರಿಂದ ಮಸ್ತ್ ಅಂದ್ರೆ ಮಸ್ತ್ ಫ್ಲೇವರ್ಫುಲ್ ಆಗಿ ಘಮಾಡ್ತಿರ್ತಾವಂತಲೇ ಹೇಳ್ಬೋದು ಲಡ್ಡುಗಳು. ರುಚಿಯಲ್ಲಂತೂ ಹೇಳೋಕೆ ಒಲ್ಲೆ, ಅಷ್ಟೊಂದು ರುಚಿಯಾಗಿರ್ತಾವೆ ಸ್ನೇಹಿತರೆ. ಮಸ್ತ್ ಅಂದ್ರೆ ಮಸ್ತ್ ಇರ್ತಾವೆ ನೋಡ್ರಿ ಈ ಒಂದು ಡ್ರೈ ಫ್ರೂಟ್ ಲಡ್ಡು ಅಥವಾ ಅಂಟಿನ ಉಂಡೆ ಅಂತಲೂ ಹೇಳಬಹುದು. ಯಾಕಂದರೆ ಇದರಲ್ಲಿ ಅಂಟನ್ನು ಕೂಡ ಬಳಸಿರ್ತೀವಿ, ಅದು ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ಈ ರೀತಿಯಾಗಿ ನನಗೆ ಆರ್ಡ್ರ್ ಇದ್ದಿದ್ದರಿಂದ ನಾನು ಅವತ್ತಿನ ನನ್ನ ಒಂದು ದಿನದೊಳಗೆ, ದಿನಚರಿ ಒಳಗೆ ನನ್ನ ಒಂದು ಬಿಸ್ನೆಸ್ಸಿನ ಆರ್ಡ್ರ್ ಡ್ರೈ ಫ್ರೂಟ್ಸ್ ಲಡ್ಡುನೂ ಕೂಡ ನಾನು ಮಾಡಿಕೊಂಡೆ. ಇದೆಲ್ಲ ಆದಮೇಲೆ ಬರ್ತೈತಿ ಕೊರಿಯರ್ ಪ್ಯಾಕ್ ಮಾಡೋದು. ಹೌದು ಸ್ನೇಹಿತರೆ, ಯಾಕಂದ್ರೆ ಇವತ್ತು ಎಷ್ಟೊತ್ತಿದ್ರು ನಾನು ಕಸ್ಟಮರ್ಗೆ ಕಳಿಸೋದಿತ್ತು. 3 ಪಾರ್ಸೆಲ್ ಅಂತ ಹೇಳಿದೆ. ಸೊ 3 ಪಾರ್ಸೆಲ್ಗೆ ಮೇನಾಗಿ ಡ್ರೈ ಫ್ರೂಟ್ಸ್ ಲಡ್ಡುನ ಬೇಕಾಗಿತ್ತು. ಅದರಲ್ಲಿ ಒಬ್ಬರು ಕಸ್ಟಮರಿಗೆ ಏನೈತಲ್ಲಪ್ಪ ಅಂದ್ರೆ ಕೆಂಪು ಖಾರ ಅಥವಾ ಮೆಜ್ಜಿ ಖಾರ ಅಂತ ಕೂಡ ಕರಿತೀವಿ. ಸೊ ಅದು ಕೊಡೋದಿತ್ತು. ಅದನ್ನು ಕೂಡ ಫ್ರೆಶ್ ಆಗಿ ಪ್ರಿಪೇರ್ ಮಾಡಿದ್ದೆ ನೋಡಿರಿ. ಈ ಥರ ಬಾಕ್ಸ್ ಒಳಗೆ ಹಾಕಿರ್ತೀನಿ. 1/4 kg ಕೆಂಪು ಖಾರ ಅಂತಲೇ ಹೇಳ್ಬೋದು.
ಆಮೇಲೆ ಅದಕ್ಕೊಂದು ಕವರ್ ಹಾಕಿ ಈ ರೀತಿ ಪ್ಯಾಕ್ ಮಾಡ್ತೀನಿ. ಮತ್ತು ಅವ್ರಿಗೇನ ಒಂದು 1/4 kgದು ಮಸಾಲೆ ಖಾರ ಕೂಡ ಇತ್ತು. ಇದು ಡ್ರೈ ಮಸಾಲ ಚಿಲ್ಲಿ ಪೌಡರ್ ಅಂತಲೇ ಹೇಳ್ಬೋದು. ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ ಇದು. ಎಲ್ಲ ತರಕಾರಿ, ಸಾಂಬಾರು, ನಾನ್ ವೆಜ್ ಮಾಡೋರು ನಾನ್ ವೆಜ್ಗೆ ಕೂಡ ಇದನ್ನು ಬಳಸ್ಬೋದು. ಬೇರೆ ಎಲ್ಲ ಥರದ ಮಸಾಲೆ ಹಾಕೋಕಿನ ಇದು ಒಂದು ಖಾರನ ಯೂಸ್ ಮಾಡಿದ್ರೆ ಸಾಕು, ಮಸ್ತ್ ಅಂದ್ರೆ ಮಸ್ತ್ ರುಚಿಯಾದ ಅಡುಗೆ ರೆಡಿ ಆಗ್ತೈತಿ. ಅದ್ರ ಜೊತೆಗೇನ ಅವ್ರಿಗೇನ 1 kg dry fruits laddu ಕೂಡ ಇತ್ತು ಸ್ನೇಹಿತರೆ. ಸೊ ಮೂರುದು ಆರ್ಡ್ರು ಒಂದೇ ಕಸ್ಟಮರ್ದು ಅಂತ ಹೇಳ್ಬೋದು. ಆನಂತರ ಒಬ್ಬರದು 1/2 kg laddu ಅಷ್ಟೇ ಇತ್ತು. ಆಮೇಲೆ ಇನ್ನೊಬ್ಬರದು 1 kg laddu ಇತ್ತು. ಸೊ ಈ ಮೂರು ಪಾರ್ಸಲ್ನ ನಾನು ಈ ರೀತಿಯಾಗಿ ಬಾಕ್ಸಲ್ಲೇ ಪ್ಯಾಕ್ ಮಾಡಿ ರೆಡಿ ಮಾಡಿ ಇಟ್ಟೀನಿ. ಇದನ್ನು ತಮ್ಮ ಏನೈತಲ್ಲ ಕೊರಿಯರ್ ಆಫೀಸಿಗೆ ಹೋಗಿ ಕೊಟ್ಟು ಬರ್ತಾರೆ. ನಾನು ಕೊರಿಯರ್ ಥ್ರೂನ ಕಳಿಸೋದು, ಪೋಸ್ಟ್ ವೈಸ್ ಕಳ್ಸೋಂಗಿಲ್ಲ. ಸೊ ಪ್ರೊಫೆಷ್ನಲ್ಲು, DTDC ಇಲ್ಲಾಂದ್ರೆ VRL, almost VRL ಹಾಕಿರ್ತೀನಿ. ಯಾವುದವ್ರದ್ದು ಸರ್ವಿಸ್ ಇಲ್ಲ, ಪ್ರೊಫೆಷ್ನಲ್ಲು, ತಿರುಪತಿನೋ DTDCನೋ ಈ ರೀತಿಯಾಗೆಲ್ಲ ಕಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಪ್ಯಾಕಿಂಗ್ ಮಾತ್ರ ಇದೇ ರೀತಿ ಇರ್ತೈತಿ. ಸೊ ನೋಡಿರಿ, ಇವತ್ತಿನ ಒಂದು ನನ್ನ ಬಿಸ್ನೆಸ್ಸಲ್ಲೇ 3 ಪಾರ್ಸಲ್ನ ನಾನು ಕಳ್ಸಾಕತ್ತೀನಿ. ಸೊ ಹೆಂಗಿತ್ತು ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ತಿಳಿಸ್ರಿ. ಮತ್ತು ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ತಪ್ಪದೆ ಲೈಕ್ ಕೂಡ ಮಾಡಿರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ. ಮತ್ತು ಯಾರೆಲ್ಲ ಹೊಸಬ್ರದಿ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ರಿ. ಸೊ ಮತ್ತೊಂದು ಬ್ಲಾಗ್ ಒಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.